ವೈದ್ಯಕೀಯ ಕ್ಷೇತ್ರದಲ್ಲಿ ಉತ್ತಮ ಸೇವೆ ಸಲ್ಲಿಸ್ತಾ ಇರುವ ಆರಾಧನಾ ಆರ್ಥೋಪೆಡಿಕ್ ಸೆಂಟರ್ನ ಕನ್ಸಲ್ಟೆಂಟ್ ಆರ್ಥೋಪೆಡಿಕ್ ಮತ್ತು robotic knee replacement surgeon Doctor K Girish Kumar ಅವರು ಸಿಗ್ನೇಚರ್ ಮೀಡಿಯಾ ಸಂಸ್ಥೆಯಿಂದ Trusted Joint Replacement Surgeon, Karnataka Health Care ವೈದ್ಯ ವಿಭೂಷಣ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಇವರನ್ನ ಜೆಸಿಐ ಶಿವಮೊಗ್ಗ ಸ್ಟಾರ್ಸ್ ಮತ್ತು ಪರಿಪೂರ್ಣ ಎಜುಕೇಶನಲ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಸನ್ಮಾನಿಸಲಾಯಿತು. ವೈದ್ಯಕೀಯ ಕ್ಷೇತ್ರದಲ್ಲಿ ಉತ್ತಮ ಸೇವೆ ಸಲ್ಲಿಸ್ತಾ ಇರುವ ಆರಾಧನಾ ಆರ್ಥೋಪೆಡಿಕ್ ಸೆಂಟರ್ನ ಕನ್ಸಲ್ಟೆಂಟ್ ಆರ್ಥೋಪೆಡಿಕ್ ಮತ್ತು robotic knee replacement surgeon Doctor K Girish Kumar ಅವರು ಸಿಗ್ನೇಚರ್ ಮೀಡಿಯಾ ಸಂಸ್ಥೆಯಿಂದ Trusted Joint Replacement Surgeon, Karnataka Health Care ವೈದ್ಯ ವಿಭೂಷಣ ಪ್ರಶಸ್ತಿಗೆ ಭಾಜನರಾಗಿದ್ದು, ಜೆಸಿಐ ಶಿವಮೊಗ್ಗ ಸ್ಟಾರ್ಸ್ ಮತ್ತು ಪರಿಪೂರ್ಣ ಎಜುಕೇಶನಲ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಸನ್ಮಾನಿಸಲಾಯಿತು.
ವೈದ್ಯ ವಿಭೂಷಣ
ಇನ್ನು ಡಾಕ್ಟರ್ ಗಿರೀಶ್ ಕುಮಾರ್ ಅವರು 500ಕ್ಕೂ ಹೆಚ್ಚು ಶಸ್ತ್ರಚಿಕಿತ್ಸೆ ಮಾಡಿದ್ದು, ಇವರ ಆರಾಧನಾ ಆರ್ಥೋಪೆಡಿಕ್ ಸೆಂಟರ್ನಲ್ಲಿ ರೋಬೋಟಿಕ್ ನೀ ಸರ್ಜರಿ ಸೌಲಭ್ಯ ಲಭ್ಯ ಇದೆ. ಆರೋಗ್ಯ ಕ್ಷೇತ್ರದಲ್ಲಿ ಇವರ ಸೇವೆಯನ್ನ ಗುರುತಿಸಿ ಈ ಪ್ರಶಸ್ತಿಯನ್ನ ನೀಡಲಾಗಿದೆ. ಇನ್ನು ಜೆಸಿಐ ಶಿವಮೊಗ್ಗ ಸ್ಟಾರ್ ಸಂಸ್ಥಾಪಕ ಅಧ್ಯಕ್ಷೆ ಅಶ್ವಿನಿ ಚಂದ್ರಶೇಖರ್, ಎಲ್ಲಾ ಪದಾಧಿಕಾರಿಗಳು ಹಾಗೂ ಪರಿಪೂರ್ಣ ಎಜುಕೇಶನಲ್ ಚಾರಿಟೇಬಲ್ ಟ್ರಸ್ಟ್ ಸಂಸ್ಥಾಪಕ ಸತೀಶ್ ಚಂದ್ರ, ಜೆಸಿಐ ಶಿವಮೊಗ್ಗ ಸಹ್ಯಾದ್ರಿ ಅಧ್ಯಕ್ಷ ಗಣೇಶ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಬಿಟ್ಟು ಬೆಸ್ಟ್ ಡಾಕ್ಟರ್ ಇಂದ ಅವಾರ್ಡ್ ಬಂದಿದೆ. So on occasion of that award, we are very proud. ಶಿವಮೊಗ್ಗದ ಸರ್ ಬೇರೆ ಕಂಟ್ರಿಯಲ್ಲಿ ಇದ್ಕೊಂಡು ಅವ್ರ ಸರ್ವಿಸನ್ನು ಸರ್ವ್ ಮಾಡ್ಬೋದಿತ್ತು. ಬಟ್ ಸ್ಟಿಲ್ ಅವರ ಫಾದರ್ ಆಸೆ ಅಂತೆ ಶಿವಮೊಗ್ಗದಲ್ಲಿ ಬಂದು ಇಲ್ಲಿ ಅವರ ಸರ್ವಿಸನ್ನು ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲ ನಾವು ಶಿವಮೊಗ್ಗದಲ್ಲಿರೋರು really blessed. He's a really such a kind hearted. ಯಾಕಂದರೆ ಎಲ್ಲರೂ ಮನಿ ಮೈಂಡೆಡ್ ಇರ್ತಾರೆ, everyone knows. ಈಗ ಹಾಸ್ಪಿಟಲ್ ಅಂದರೆ ಹೋಗೋಕ್ಕೆ ಹೆದರಿಕೆ ಇರುತ್ತೆ. ಬಟ್ ಸ್ಪೆಷಲಿ ನಂದು ತುಂಬ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಇದೆ ಸರ್ ಟ್ರೀಟ್ಮೆಂಟ್ ಇರ್ಬೋದು, ಅವ್ರ ಸರ್ವಿಸ್ ಇರ್ಬೋದು ಅದರ ಒಳಗಡೆಗೆ. ಸೊ ಹಾಗಾಗಿ we are very happy ನಿಮಗೆ ಅವಾರ್ಡ್ ಬಂದಿರೋದು. And we wish JC Shivamogga Stars ಕಡೆಯಿಂದ ಮತ್ತು ನಿಮ್ಮ ಟ್ರಸ್ಟ್ ಪರಿಪೂರ್ಣ ಎಜುಕೇಷನ್ ಟ್ರಸ್ಟ್ ಕಡೆಯಿಂದ we wish you all the very best.
ಪರಿಪೂರ್ಣ ಎಜುಕೇಷನ್.
In ಫ್ಯೂಚರಲ್ಲೂ ಕೂಡ ಇನ್ನೂ ಒಳ್ಳೊಳ್ಳೆ ನ್ಯಾಷನಲ್, ಇಂಟರ್ನ್ಯಾಷನಲ್ ಅವಾರ್ಡ್ಸ್ ಬರಲಿ, ಒಳ್ಳೆ ಸರ್ವಿಸಸ್.